ನಮಸ್ಕಾರ, ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಮ್ಮ ಪಕ್ಷ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದು ಸಾರ್ವಜನಿಕರು ಎಲ್ಲ ನೋಡ್ತಾ ಇದ್ದಾರೆ, ಮತ್ತೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೇವಂತಂದು 5 ವರ್ಷದಲ್ಲಿ ಸ್ವಲ್ಪ ಬದಲಾವಣೆ ಆಗ್ಯದಂತಂದು ನಾವು ಹೇಳ್ತೇವೆ. ಯಾಕಂತಂದ್ರೆ ಗೊತ್ತಾ, ರಾಜ್ಯದಲ್ಲಿ ಹಳದಿ ಟಿ ಶರ್ಟ್ ನೋಡಿದಂತಹ ಏನ ನೋಡಿದ್ರಂತಂದ್ರೆ ಭ್ರಷ್ಟ ಅಧಿಕಾರಿಗಳು ಇರ್ತಾರ, ಅವರು ಭಯ ಬಿಟ್ಟು ಓಡುವಂತಹ ಸ್ಥಿತಿಯಲ್ಲಿದ್ದಾರೆ ಈಗ ಸದ್ಯಕ್ಕೆ. ನಮ್ಮ ಆ ರೀತಿ ಏನಂದ್ರೆ ನಮ್ಮ KRS ಪಕ್ಷ ಕೆಲಸ ಮಾಡ್ತಾ ಇದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಆ ಭ್ರಷ್ಟಾಚಾರ ಮುಕ್ತ ಆಗುವವರೆಗೆ ನಿಲ್ಲುವುದಿಲ್ಲ. ಹಾಗಾಗಿ ನಾವು ಈಗ ಸುಮಾರು ದಿನಗಳಿಂದ ಭ್ರಷ್ಟಾಚಾರ ಮಾಡಿದಂತಹ ಅಧಿಕಾರಿಗಳ ವಿರುದ್ಧ ನಾವು ದೂರುಗಳು ಕೊಟ್ಟಿದಾಗ ಕೆಲವು ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ, ಕೆಲವು ಅಧಿಕಾರಿಗಳು ಅದಕ್ಕೆ ಆದಷ್ಟು ಬೇಗ ಶಿಕ್ಷೆಯನ್ನು ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಬೇಕು ಅಂತವೇನಂತಂದ್ರೆ ಅವರಿಗೆ ಆಗ್ತಾ ಇಲ್ಲ. ಹಾಗಾಗಿ ಅಷ್ಟು ಮಾಡಿದ್ರು ಕೂಡ ಇನ್ನೂ ಬದಲಾವಣೆ ಏನಂತಂದ್ರೆ ಆಗ್ತಾ ಇಲ್ಲ. ದಿನೇ ದಿನೇ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ, ಲಂಚ ಅವತಾರ, ಮಹಿಳೆಯರ ಮೇಲೆ ಅತ್ಯಾಚಾರ ಇವೆಲ್ಲ ಮತ್ತೆ ಪೊಲೀಸರ ದೌರ್ಜನ್ಯಗಳು ಕೂಡ ಅಂದ್ರೆ ದಿನ ದಿನೇ ಹೆಚ್ಚಾಗ್ತಾ ಇದೆ. ತಾವೆಲ್ಲರೂ ನೋಡಿರಬಹುದು. ಬಹಳ ಕಡೆ ಏನಂತಂದ್ರ ಯಾವ ಮಹಿಳೆಗ ಅನ್ಯಾಯ ಆಗ್ಯದ, ಅವ್ರು ಠಾಣಕ್ ಹೋಗಿನ ಮೇಲೆ ಹೋಗಿನಾಗ ಅವರು ಏನಂತಂದ್ರ ಸೌಜನ್ಯದಿಂದ ನಡ್ಕೊಂಬದು ಪೊಲೀಸ್ ಅಧಿಕಾರಿಗಳ ಕರ್ತವ್ಯ. ಆದ್ರೆ ಕೆಲವೊಂದು ಕಡೆ ಏನಂತಂದ್ರ ದೂರು ಕೊಡ್ಲಿಕ್ಕೆ ಯಾರು ನೊಂದ ವ್ಯಕ್ತಿಗಳು ಹೋಗಿದಾರ, ಅವ್ರ ಮೇಲೆ ಕೂಡ ನಂತರ ದೌರ್ಜನ್ಯಗಳಾಗಿದ್ದಾವೆ. ಇನ್ನ ಬೇರೆ ಬೇರೆ ಅಸಭ್ಯವಾಗಿ ಕೂಡ ನಡ್ಕೊಂಡಿದ್ದಾರೆ ಅಂದ್ರೆ ನಾವು ನೋಡಿದ್ದೆವು, ಸಾರ್ವಜನಿಕರು ಕೂಡ ನೋಡ್ತಾ ಇದ್ದಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಸ್ ಎಚ್ ನಿಂಗೇಗೌಡರಿಗೆ.
ಭ್ರಷ್ಟರೇ,
ಪವಿತ್ರವಾದ ರಾಜಕಾರಣವನ್ನು ತೊಲಗಿ, ಪವಿತ್ರವಾದ ರಾಜಕಾರಣವನ್ನು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿದ್ದಾರೆ.
ಹೌದು ಸರ್.
ಅದರ ಸಲುವಾಗಿ ಅವರು 3 ಗಂಟೆಗೆ ಬರ್ತಾರ, ಹಿಯರಿಂಗ್ ಇದೆ, ಅವಾಗ ತಾವು ಸನ್ಮಾನ ಮಾಡ್ಬೋದು.
ಸರ್, ಈಗ ಅಷ್ಟು ವೇಟ್ ನಮಗೂ ಮಾಡೋಕ್ಕಾಗಲ್ಲ, ನಮಗಿನ್ನ ಬೇರೆ ಬೇರೆ ಕಾರ್ಯಕ್ರಮ. ಈಗ ಅವ್ರು ಕೂಡ್ತಕ್ಕಂಥ ಕುರ್ಚಿಗೆ ನಾವು ಶಾಲು ಹೂವಿನ ಶಾಲು ನಾವು ಹೋಗಿ ನಮಗೆ ಬೇರೆ ಅಷ್ಟೇ ನಾವು ಮಾಡೋದಷ್ಟೇ. ಬೇರೆ ಏನು
ಏನು ಒಗ್ಗೂಡಿಸ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಅಣ್ಣ ತಮ್ಮರ ಆಸ್ತಿ ಮತ್ತೆ ಯಾರ್ದೋ ಹೆಸರು ಮಾಡ್ತಕ್ಕಂಥದ್ದು.
ನೀವು ತಹಸೀಲ್ ಕಚೇರಿ ಎದುರು ಯಾಕೆ ಬಂದ್ಬಿಡ್ತೀರಿ?
ಸರ್, ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ ಅಧಿಕಾರಿ.
ಸನ್ಮಾನ ಮಾಡಕ್ ಬಂದಿದ್ದೆವು.
3 ಗಂಟೆ ತನಕ ಇಲ್ಲ ಅಂತ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ PSI ಸಾಹೇಬರು. ಮತ್ತೆ ಆಮೇಲೆ ನಮ್ದು ಡೆಪ್ಟಿ ತಹಸೀಲ್ದಾರ್ ಅವರು 3 ಗಂಟೆ ತನಕ ನಿಂದ್ರ ಅಂತಾರೆ. ಹಂಗಾಗಿ ನಾವು ಅವ್ರಿಗೆ ನಾವು ಗೌರವ ಕೊಡ್ಬೇಕು ಸರ್, ಇಲ್ಲ ಅಂದ್ರೆ ಕಾನೂನು ಉಲ್ಲಂಘನೆ ಆಗ್ತದೆ. ನಮ್ಮ PSI sir Siddu Girigowda sir ಅವ್ರು ನಮ್ಗ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ತಹಸೀಲ್ದಾರ್ ಸರ್ ಅವರು ನಮಗೆ ಇಲ್ಲಿ 3 ಗಂಟೆ ತನಕ ಕೂಡ್ಲಿಕ್ಕೆ ಹೇಳಿದ್ದಾರೆ, ನಾವು ಕುಂತೀವಿ. ತಹಸೀಲ್ದಾರ್ ಅವ್ರು ಯಾವಾಗ ಬರ್ತಾರೆ ಅವಾಗ ದಕ್ಷ ಅಧಿಕಾರಿಗಳು, ಯಾಕಂದ್ರೆ ಒಳ್ಳೆ ಅಧಿಕಾರಿ ನಮ್ಮ ಬೀದರ್ ಜಿಲ್ಲೆ ತಾಲೂಕಿನಲ್ಲಿ ಬಂದಾಗಿನಿಂದ ಯಾವುದೇ ಪಾಪ ಬಡವರಿಗೆ ಯಾವುದೇ ಸತಾಯಿಸ್ತಾ ಇಲ್ಲ. ಸರಿಯಾದ ಸಮಯಕ್ಕೆ ಸಕಾಲದಲ್ಲಿ ಕೆಲಸಗಳು ಮಾಡ್ಕೊಡ್ತಾ ಇದ್ದಾರೆ. ಕಾಸ್ಟ್ ಇನ್ಕಮ್ ಆಗ್ಲಿ ಅಥವಾ ಯಾವುದೇ ಭೂಮಿಗೆ ಸಂಬಂಧ ಆದಂತ ವ್ಯಾಜ್ಯಗಳಾಗ್ಲಿ, ಯಾವುದೇ ವಿಧವೆ ವೇತನ ಆಗ್ಲಿ, ರೇಷನ್ ಕಾರ್ಡ್ಗಳಾಗ್ಲಿ, ಒಟ್ಟಾರೆಯಾಗಿ ಯಾವುದೇ ತಹಸೀಲ್ ಕಚೇರಿಗೆ ಸಂಬಂಧಪಡ್ತಕ್ಕಂತ ಯಾವುದೇ ಕೆಲಸಗಳಾಗ್ಲಿ ಸಕಾಲದಲ್ಲಿ ಸರ್ಕಾರ ಏನು ಕೊಟ್ಟಿದೆ, ಸಕಾಲ ಸೇವೆಯನ್ನು ಜಾರಿ ಮಾಡಿದೆ, ಆ ಸಮಯದ ಒಳಗಡೆ ಮಾಡ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿಗೆ ನಾವು ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ. ನಾವ್ ಇವತ್ತು ಅವ್ರಿಗೆ ಅವಮಾನ ಮಾಡ್ತಾ ಇಲ್ಲ, ಅವ್ರ ವಿರುದ್ಧ ನಾವು ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ. ಅವ್ರು ಒಳ್ಳೆ ಅಧಿಕಾರಿ ಇದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ. ಸನ್ಮಾನ ಸ್ವೀಕರಿಸ್ಕೊಳ್ಳಿ ಸರ್. ಅಲ್ಲ, ಈಗ 3 ಗಂಟೆ ತನಕ ಹೇಳ್ಯಾರ ಸರ್. ನಾವು ಕಾನೂನು ಉಲ್ಲಂಘನೆ ಮಾಡ್ತಕ್ಕಂಥವ್ರು ನಾವಲ್ಲ, KRS ಪಕ್ಷದವರು. ಕಾನೂನಿಗೆ ಗೌರವ ಕೊಡ್ತೀವಿ ನಾವು, ದಕ್ಷ ಅಧಿಕಾರಿಗೆ ನಾವು ಸನ್ಮಾನ ಮಾಡ್ತೀವಿ, ಒಳ್ಳೆ ಅಧಿಕಾರಿಗೆ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಭ್ರಷ್ಟ ಅಧಿಕಾರಿಗೆ ಮಾತ್ರ ನಾವು ಬಿಡೋದಿಲ್ಲ, ಯಾವುದೇ ಇಲಾಖೆ ಇರಲಿ. ಇದು ನಮ್ ಚಾಲೆಂಜ್.
ಸಮಸ್ಯೆ ಅದ.
ಏನಾಗಿದ್ರೆ ನಿಮ್ಮಲ್ಲ ನಿಮ್ಮ ಹೆಸರು ಮಾಡ್ಕೋಬೇಕಲ್ಲ.
ಹಳಂಬೂರು. ಏನ್ ಹೆಸರು ನಿಮ್ದು? ಎಷ್ಟು ಲಕ್ಷ್ಮೀಬಾಯಿನಾ? ಈಗ ನೀವು 3 ವರ್ಷ ಆಯ್ತು ಅರ್ಜಿ ಅಂದ್ರೆ ಯಾರ ಹೆಸರು ನೀವು ಮಾಡ್ಕೋಬೇಕಲ್ಲತ್ರಿ? ನಿಮ್ಮ ಮಾಮನ ಹೆಸರು ನೀವು ಮಾಡ್ಕೋಬೇಕಲ್ಲತ್ರಿ ಅರ್ಜಿ.